ಸರ್ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ವಿಶೇಷವಾಗಿ ಡಾಕ್ಟರ್ ರಾಜಣ್ಣ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ಈಗಾಗಲೇ ನಮ್ಮ ಮೇಷ್ಟ್ರು ತುಂಬ ಅದ್ಭುತವಾಗಿ ಅನುಭವವನ್ನು ಅನುಭವಿಸಿಕೊಂಡು ಅರ್ಗಿಸಿಕೊಂಡು ನಮ್ಮ ಮುಂದೆ ಹೇಳುವಂಥ ಪ್ರಯತ್ನವನ್ನ ಮಾಡಿದ್ರು. ಯಾಕೆಂದ್ರೆ ಅವರ ಧ್ವನಿ ಕೇಳಿದ್ರೆ ಎಲ್ಲೋ ಒಂದು ಕಡೆ ನಾವು ಕೂಡ ಒಂದಷ್ಟು ಮೂಕ ವಿಸ್ಮಿತರಾಗಿ ಇನ್ನಷ್ಟು ಇನ್ನೊಂದಷ್ಟು ನೋಡಬೇಕು ಕೇಳಬೇಕು ಅನ್ನುವಂಥ ಒಂದು ಮೂಕಚಹಾರಿ, ಹಾಗೆ ಅವರ ಹಾವ ಭಾವ ನಡೆ ನುಡಿ ಎಲ್ಲವೂ ಕೂಡ ಆ ಏಕ ಕಲಾವಿದನಲ್ಲಿ ಇತ್ತು ಅಂದ್ರೆ ತಪ್ಪಾಗಲಾರದು. ವೇದಿಕೆ ಮೇಲಿರುವಂತಹ ಗಣ್ಯರು ಅನ್ಯಥ ಭಾವಿಸ್ತಾರೆ. ಯಾಕೆಂದ್ರೆ ಒಂದು ಹಂತದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರನ್ನ ನೇರವಾಗಿ ಕಂಡು ಅವ್ರ ಜೊತೆ ಒಡನಾಟ ಇದ್ದಂಥವರು ಒಂದು ಕಡೆ ಧನ್ಯರಾದ್ರೆ ಅವ್ರಿಗಿಂತ ಯಕ್ಷ ಧನ್ಯರು ನಾವು. ಯಾಕೆ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರನ್ನ ಒಂದೊಂದು ಬಾರಿ ಇವರೆಲ್ಲರೂ ಕೂಡ ಅವರ ಅನುಭವದಲ್ಲಿ ನೋಡ್ತಾ ಬಂದಿದ್ದಾರೆ. ಇವತ್ತು ನಾವುಗಳು ಇವೆಲ್ಲ ಅನುಭವಗಳ ದಂತಕಥೆಗಳು ಏಕ ಒಂದು ವೇದಿಕೆಯಲ್ಲಿ ಕೂರಿಸಿದಾಗ ನಿಜಕ್ಕೂ ಈ ಕ್ಷಣದಲ್ಲಿ ನಾವು ಇದ್ದೀವಲ್ವಾ, ನಾವೇ ಧನ್ಯರು ತಾನೆ, ಅವರಿಗಿಂತ ಹೆಚ್ಚು ಧನ್ಯರು ನಾವು ಅಂದ್ರೆ ತಪ್ಪಾಗಲಾರದು. ಹಾಗಾಗಿ ವಿಶೇಷವಾಗಿ ಇನ್ನೊಂದಷ್ಟು ಹಿರಿಯರನ್ನ ಮಾತನಾಡಿಸುವಂತ ಸಂದರ್ಭ. ಈಗ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರನ್ನ ಈ ಒಂದು ವೇದಿಕೆ ಮೇಲೆ ಒಂದಷ್ಟು ಸೆಕೆಂಡ್ಗಳು ಮಾತನಾಡುವಂತ ಒಂದು ಪ್ರಯತ್ನವನ್ನ ನಾನು ಮಾಡ್ತೀನಿ, ಗಣ್ಯರ ಒಂದು ಪರ್ಮಿಷನ್ ಮೇಲೆ.
ಆ? ಆ? ಆ, ನಿಮ್ಮನ್ನೆಲ್ಲ ನೋಡ್ತಾ ಇದ್ದರೆ ನನಗೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಆ, ಏನಪ್ಪ ಕಲಾಕ, ನೀನು ನೀನು ಇಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀಯ ಅಂದಾಗ ನಾನೇನೋ ಒಂದು ಸಾಮಾನ್ಯವಾದ ಕಾರ್ಯಕ್ರಮ ಇರುತ್ತೆ ಅಂದ್ಕೊಂಡಿದ್ದೆ. ಆ ಇವತ್ತು ಈ ಮಟ್ಟ ಕಾರ್ಯಕ್ರಮವನ್ನು ಮಾಡ್ತಾ ಇದೆಯಲ್ಲ, ಆ, ನನ್ ನನಗಂತೂ ಆನಂದ, ಇದೊಂಥರ ಹಬ್ಬ, ಹಬ್ಬದ ಊಟ ಇದ್ದಂಗೆ ಅಂತೀನಿ. ಆ? ಆ, ವಿಶೇಷವಾಗಿ ನನ್ನ ಈ ಬರಗೂರು ರಾಮಚಂದ್ರಣ್ಣ ಇದ್ರಲ್ಲ, ಅವ್ರ ಮನೇಲಿ ನಾನೆಲ್ಲ ಒಬ್ಬಟ್ಟು ತಿಂದಿದ್ದೆ, ನಾನು ಒಬ್ಬಟ್ಟು ತಿಂದು ಬಂದಿದ್ದೆ. ಇವತ್ತು ನನ್ನ ಬಗ್ಗೆ ಬಹಳ ಬಹಳ ಹೇಳ್ತಾ ಹೋದ್ರು. ಆ ಎದೆಯಲ್ಲಿ ಬಹಳ ಖುಷಿ ಆಗ್ತಾ ಇದೆ ನನಗೆ. ಅಲ್ಲಿ ನಮ್ಮ ನಮ್ಮ ಮಾಜಿ ಸಚಿವರು ಜಯಚಂದ್ರ ಸರ್ ಇದ್ದಾರೆ, ಆ ಅವ್ರನ್ನೂ ಕೂಡ ನಾನು ನೋಡಿದ್ದೆ. ಆ ಇಲ್ಲಿ ಇವ್ರು ಇವ್ರ ಬಗ್ಗೆ ಮಾತನಾಡೋದಿದೆಯಲ್ಲ, ನಾವ್ ನಾವೇ ಧನ್ಯರು ಅಂತ ಹೇಳಬೇಕು. ಆ ಆ ಈಗ ಕನ್ನಡ ಚಿತ್ರರಂಗವನ್ನ ಹರೀಶಣ್ಣ ಹೆಂಗ್ ನೋಡ್ಕೊಳ್ತಾ ಇದ್ದೀರಿ? ನಾನು ಎಲ್ಲೇ ಇದ್ರೆ ನೀವು ಇದ್ದೀರಿ ಅನ್ನೋ ಧೈರ್ಯ ನನಗಲ್ಲಿ. ಆ ಬಹಳ ಚೆನ್ನಾಗಿ ನೋಡ್ಕೊಳ್ಬೇಕು ನೀವು.
ಯಾಕೆಂದ್ರೆ ಈ ಹರೀಶಣ್ಣ ನಿನ್ನೆ ಮೊನ್ನೆ ಈ ಅಧಿಕಾರವನ್ನು ತೆಗೆದುಕೊಂಡಿದ್ದಾರೆ ಸತ್ಯ, ಆದ್ರೆ ಈ ಒಂದು ನಮ್ಮ ಕನ್ನಡ ಕಲಾವಿದರು, ನಿರ್ದೇಶಕರು, ಆ ನಿರ್ಮಾಪಕರುಗಳಿಗೆ ಅನ್ನ ಹಾಕುವಂತ ವ್ಯಕ್ತಿತ್ವ ಈತ. ಆ? ಒಳ್ಳೇದಾಗಲಿ ಅಂತ ಹೇಳ್ತಾ ನೀವೆಲ್ಲರೂ ಕೂಡ ಇಂಥ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ, ರಾಜ್ಕುಮಾರ್ ಎಲ್ಲಿ ಹೋಗಿಲ್ಲ, ನಿಮ್ಮ ನಡುವೆ ಇದ್ದಾನೆ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಆ? ನಿಮ್ಮ ನಡುವೆ ಇದ್ದಾರೆ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನನಗೆ ಹೆಚ್ಚು ಮಾತನಾಡೋದು ಬರಲ್ಲ, ವೇದಿಕೆ ಮೇಲಿದ್ದಾರೆ ಅವರೆಲ್ಲ ಬಹಳ ಸೊಗಸಾಗಿ ಮಾತನಾಡ್ತಾರೆ. ನಾನು ನಾನು ಸುಮ್ಮನೆ ಸುಮ್ಮನೆ ಅಷ್ಟೇ. ಆ? ಆ? ನನ್ನ ಅಭಿಮಾನಿ ದೇವರುಗಳೇ, ನಿಮ್ಗೆಲ್ಲರಿಗೂ ನಮಸ್ಕರಿಸ್ತಾ ಇದ್ದೀನಿ. ಬರ್ಲಾ? ನಮಸ್ತೆ, ಧನ್ಯವಾದ.